ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಮನೆ ಕಟ್ಟುವಂತಹ ಕನಸು ಅಥವಾ ಮನೆಯನ್ನು ಖರೀದಿಸುವಂತಹ ಕನಸು ಬಿದ್ದರೆ ಅದರರ್ಥ ಏನು ಅಂತ ತಿಳಿಯೋಣ. ಪ್ರತಿಯೊಬ್ಬರಿಗೂ ಕೂಡ ಒಂದು ಕುಟುಂಬದೊಂದಿಗೆ ನೆಲೆಸಬೇಕು ಅಂದರೆ ಮನೆ ಅತ್ಯಗತ್ಯ. ಮನೆ ಎನ್ನುವಂಥದ್ದು ಎಲ್ಲರದ್ದು ಕೂಡ ಒಂದು ಕನಸೇ ಆಗಿರುತ್ತೆ ಅಂತ ಹೇಳ್ಬೋದು. ಕೆಲವೊಮ್ಮೆ ಜನರು ಮನೆಯನ್ನು ಖರೀದಿಸುವ ಹಾಗೆ ಹಾಗೂ ಮನೆಯನ್ನು ಕಟ್ಟುವ ಹಾಗೆ ಕನಸನ್ನು ಕಾಣುತ್ತಾರೆ. ಅದು ಅವರ ಮನಸ್ಸಲ್ಲಿರುವ ಭಾವನೆಗಳು ಅಥವಾ ಮನೆಯನ್ನು ಕಟ್ಟಬೇಕು ಅನ್ನುವ ಆಲೋಚನೆಯಿಂದ ಕೂಡ ಇಂತಹ ಕನಸುಗಳು ಉಂಟಾಗುತ್ತೆ. ಆದರೆ ನಿಮಗೆ ಅಂತಹ ಆಲೋಚನೆಗಳೇ ಇಲ್ಲದೆ ಅಂತಹ ಕನಸುಗಳು ಬೀಳುತ್ತೆ ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ಮನೆಗಳನ್ನು ನಿರ್ಮಿಸುವುದನ್ನು ನೋಡುವುದು. ಕನಸಿನ ವಿಜ್ಞಾನದ ಪ್ರಕಾರ ಕನಸಲ್ಲಿ ನಿಮ್ಮ ಮನೆ ನಿರ್ಮಾಣವಾಗುತ್ತಿರುವ ಹಾಗೆ ನೀವು ನೋಡುವುದು ಅಂದರೆ ಅದನ್ನು ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಅಂದರೆ ಶೀಘ್ರದಲ್ಲೇ ನೀವು ಈ ವಿಷಯದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡಿಬಹುದು ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಮತ್ತು ವಿಭಿನ್ನವಾದದ್ದು ಸಂಭವಿಸಲಿದೆ ಅಂತ ಅರ್ಥ. ಜೊತೆಗೆ ಕನಸಲ್ಲಿ ಮನೆಯನ್ನು ನಿರ್ಮಿಸುವುದನ್ನು ನೋಡುವುದು ಅಂದರೆ ವ್ಯಕ್ತಿಯು ಉತ್ತಮ ಜೀವನ ಸಂಗಾತಿಯನ್ನು ಪಡೆಯುತ್ತಾನೆ ಅಂತ ಕೂಡ ಕೆಲವರು ಹೇಳುತ್ತಾರೆ. ಅಂದರೆ ಇಂತಹ ಕನಸು ಬಂದರೆ ನೀವು ಒಳ್ಳೆಯ ಜೀವನ ಸಂಗಾತಿಯನ್ನು ಪಡೆಯುತ್ತೀರಾ ಅಂತ ಹೇಳಬಹುದು. ಎರಡನೇದಾಗಿ ಕನಸಲ್ಲಿ ಫ್ಲ್ಯಾಟನ್ನು ಖರೀದಿಸುವ ಕನಸು. ಇನ್ನು ಕನಸಲ್ಲಿ ಮನೆ ಅಥವಾ ಫ್ಲ್ಯಾಟ್ ಖರೀದಿಸುವುದನ್ನು ನೀವು ನೋಡಿದರೆ ಅದನ್ನು ಕೂಡ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಅಂದರೆ ಭವಿಷ್ಯದಲ್ಲಿ ನೀವು ನಿಮ್ಮ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸಬಹುದು ಅಥವಾ ಆರ್ಥಿಕವಾಗಿ ಬಲಶಾಲಿಯಾಗಬಹುದು. ಅಲ್ಲದೆ ನಿಮ್ಮ ಯಾವುದೇ ಹಳೆಯ ಆಸೆಗಳು ಪೂರೈಸಲಾಗುತ್ತೆ ಅಥವಾ ಪೂರೈಕೆಗೊಳ್ಳುತ್ತೆ ಅಂತ ಹೇಳ್ಬಹುದು. ಮೂರನೇದಾಗಿ ಕನಸಲ್ಲಿ ಮುರಿದ ಮನೆಯನ್ನು ನೋಡುವುದು. ಇನ್ನು ಕನಸಲ್ಲಿ ಮುರಿದ ಮನೆಯನ್ನು ನೀವು ನೋಡುತ್ತಿದ್ರೆ ಅದನ್ನು ಅಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಮತ್ತು ನೀವು ಕೆಲಸ ಮಾಡುತ್ತಿರುವ ಕ್ಷೇತ್ರದಲ್ಲಿ ಜಾಗರೂಕರಾಗಿ ಇರಬೇಕು. ಇಲ್ಲದಿದ್ದರೆ ಹಣವನ್ನು ಕಳೆದುಕೊಳ್ಳುತ್ತೀರಾ, ಅಂದರೆ ನಿಮಗೆ ನಷ್ಟವಾಗುತ್ತೆ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಕನಸಲ್ಲಿ ಪೂರ್ವಜರ ಮನೆಯನ್ನು ನೋಡುವುದು. ಅಂದರೆ ನಿಮ್ಮ ಹಳೆಯ ಮನೆಯನ್ನು ನೋಡುವುದಂದರೆ ಅದರರ್ಥ ನಿಮ್ಮ ಕನಸಲ್ಲಿ ನೀವು ಪೂರ್ವಜರ ಮನೆ ಅಥವಾ ಮನೆಯ ಕೆಲವು ಭಾಗಗಳನ್ನು ನೋಡಿದರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಈ ಕನಸು ನಿಮ್ಮ ಮುಂಬರುವ ಜೀವನದಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸಲಿದೆ ಅಂತ ಅರ್ಥ ಮತ್ತು ನೀವು ಕುಟುಂಬ ಸದಸ್ಯರಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಾ. ಅಲ್ಲದೆ ಕೌಟುಂಬಿಕ ಜೀವನದಿಂದ ಒಳ್ಳೆಯ ಸುದ್ದಿಯನ್ನು ಸಹ ಪಡಿಬಹುದು ಅಂತ ಇದರ ಅರ್ಥ. ಐದನೇದಾಗಿ ಕನಸಲ್ಲಿ ಭವ್ಯ ಕಟ್ಟಡವನ್ನು ನೋಡುವುದು. ಅಂದರೆ ನಿಮ್ಮ ಕನಸಲ್ಲಿ ಹಚ್ಚ ಹಸಿರಾಗಿರುವ ಗಾರ್ಡನ್ ಹೊಂದಿರುವ ಭವ್ಯವಾದ ಕಟ್ಟಡ ಅಥವಾ ಮನೆಯನ್ನು ನೀವು ನೋಡಿದರೆ ಅದನ್ನು ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಅಂದರೆ ನಿಮ್ಮ ಜೀವನದಲ್ಲಿ ಸಮೃದ್ಧಿ ಬರುತ್ತೆ ಅಂತ ಅರ್ಥ. ಅದು ಮಾತ್ರವಲ್ಲದೆ ಪ್ರವಾಸಕ್ಕೆ ಹೋಗುವ ಸಾಧ್ಯತೆ ಕೂಡ ಇರುತ್ತೆ ಹಾಗೂ ಅಲ್ಲಿ ನೀವು ಉತ್ತಮ ಪ್ರಯೋಜನ ಪಡೆಯುತ್ತೀರಾ. ನಿಮ್ಮ ಕನಸಲ್ಲಿ ನೀವು ಅನೇಕ ಮನೆಗಳನ್ನು ಒಂದೇ ಸಾಲಿನಲ್ಲಿ ನೋಡಿದರೆ ಅದನ್ನು ಶುಭವೆಂದು ಪರಿಗಣಿಸಲಾಗುತ್ತೆ. ಇದರರ್ಥ ಭವಿಷ್ಯದಲ್ಲಿ ನೀವು ನಿಮ್ಮ ಕೆಲಸದಿಂದ ತೃಪ್ತರಾಗುತ್ತೀರಿ ಅಂತ ಹೇಳ್ಬೋದು.